ನಮಸ್ಕಾರ ಸ್ನೇಹಿತರೆ, ಹಿರಣ್ಯ ರಾಜವರ್ಧನ್ ಅವರು ನಾಯಕರಾಗಿ ನಟಿಸಿರುವಂಥ ಒಂದು ಚಿತ್ರ, ಒಂದು ಮರ್ಡರ್ ಮಿಸ್ಟ್ರಿ, ಗಂಭೀರವಾಗಿ ಸಾಗುವಂಥ ಒಂದು ಕತೆ. ಯಾವುದೇ ರೀತಿ ಎಂಟರ್ಟೈನ್ಮೆಂಟ್ ಅಂಶ ಅಂಶಗಳಿಗೆ ಹೆಚ್ಚಿನ ಒತ್ತು ಕೊಡದೇನೆ ಮರ್ಡರ್ ನಡೆಯುವಂಥ ಒಂದು ಕಥೆಯಲ್ಲಿ ಸೆಂಟಿಮೆಂಟಿಗೂ ಕೂಡ ಅವಕಾಶ ಕಲ್ಪಿಸಿದ್ದಾರೆ ನಿರ್ದೇಶಕರು. ಹಾಗೆಯೇ ಆ್ಯಕ್ಷನ್ ಸ್ವಲ್ಪ ಮಟ್ಟಿಗೆ ಇದೆ ಅಂತ ಹೇಳ್ಬೋದು. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಅದೇ ಡಬಲ್ ಮೀನಿಂಗು ಸಂಭಾಷಣೆ ಅದು ಇದು ಆ ಥರದ್ದು ಇರೋದಕ್ಕಿಂತ ಒಂದು ಗಂಭೀರವಾಗಿ ಸಾಗುವಂಥ ಒಂದು ಕಥೆಯಾಗಿರೋದ್ರಿಂದ ಗಂಭೀರ ಸಿನಿಮಾವನ್ನು ಇಷ್ಟಪಡುವಂಥ ಪ್ರೇಕ್ಷಕರಿಗೆ ಈ ಸಿನಿಮಾ ಕೂಡ ಇಷ್ಟ ಆಗುತ್ತೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ. ಚಿತ್ರಕ್ಕೆ ಶುಭವಾಗಲಿ. ಒಂದು ವಿಭಿನ್ನ ಪ್ರಯತ್ನ ಅಂತಾನೆ ಹೇಳಬಹುದು. ಒಟ್ಟಾರೆಯಾಗಿ ಒಂದು ಗಂಭೀರ ಕಥೆಯನ್ನು ಇಷ್ಟಪಡುವಂಥವರಿಗೆ ಇಷ್ಟ ಆಗುವಂಥ ಒಂದು ಸಿನಿಮಾ ಅಂತ ನನಗನ್ಸುತ್ತೆ.